ಬಹುಮುಖ ಪ್ರತಿಭೆಯ ವರ್ಣರಂಜಿತ ವ್ಯಕ್ತಿತ್ವದ ಆರ್.ಬಿ. ಪುಟ್ಟೇಗೌಡರು ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ಮತ್ತು ವಿಶೇಷವಾಗಿ ಮೂಡಲಪಾಯ ಬಯಲಾಟ ಕಲೆಗೆ ನೀಡಿರುವ ಕೊಡುಗೆ ಅತ್ಯಂತ ಅಮೂಲ್ಯ ಮತ್ತು ಅವಿಸ್ಮರಣೀಯ ಎಂದು ಹಿರಿಯ ರಂಗಭೂಮಿ ಕಲಾವಿದ ಹಾಗೂ ಜಾನಪದ ತಜ್ಞ ಡಾ ಚಂದ್ರು ಕಾಳೇನಹಳ್ಳಿ ಶ್ಲಾಘಿಸಿದರು. ನಶಿಸಿ ಹೋಗ್ತಾ ಇರುವ ಮೂಡಲಪಾಯ ಬಯಲಾಟ ಹಾಗೂ ಯಕ್ಷಗಾನ ಕಲೆಯನ್ನ ಉಳಿಸಿ ಬೆಳೆಸುವಲ್ಲಿ ಆರ್.ಬಿ. ಪುಟ್ಟೇಗೌಡರು ಸಮರ್ಪಣಾ ಭಾವದಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆರೋಗ್ಯ, ಸಾಹಿತ್ಯ, ರೆಡ್ ಕ್ರಾಸ್ ಮತ್ತು ಪತ್ರಿಕೋದ್ಯಮ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ತಮ್ಮೊಳಗಿನ ಕಲಾವಿದನನ್ನ ಸದಾ ಜೀವಂತವಾಗಿರಿಸಿಕೊಂಡಿದ್ದಾರೆ. ಪ್ರಶಸ್ತಿಗಳು ಕಲಾವಿದನ ಜವಾಬ್ದಾರಿಯನ್ನ ಇನ್ನಷ್ಟು ಹೆಚ್ಚಿಸುತ್ತವೆ ಎಂದು ಡಾ ಚಂದ್ರು ಕಾಳೇನಹಳ್ಳಿ ಹೇಳಿದರು.
ನಾನು ಇಡೀ ಕರ್ನಾಟಕವನ್ನು ಬಹಳ ಅಧ್ಯಯನ ಮಾಡಿದ್ದೀನಿ. ಇಡೀ ಕರ್ನಾಟಕವನ್ನ ಕರಾವಳಿ ಕರ್ನಾಟಕ ಒಂದು ಭಾಗ, ಬಯಲುಸೀಮೆ ಕರ್ನಾಟಕ ಒಂದು ಭಾಗ ಮಾಡಿಕೊಂಡು, ಕರಾವಳಿ ಕರ್ನಾಟಕದಲ್ಲಿ ತೆಂಕುತಿಟ್ಟು, ಬಡಗತಿಟ್ಟು ಅಂತಂದ್ರೆ ಯಕ್ಷಗಾನ ಫಾರ್ಮ್. ಈ ಕಡೆ ಬಂದ್ರೆ ದೊಡ್ಡಾಟ, ಮೂಡುಪಾಯ ಅಂತ. ಆ ಮೂಡುಪಾಯ ಅನ್ನೋದು ಅಲ್ಲೂ ಇತ್ತು, ಇಲ್ಲೂ ಇತ್ತು. ಅಲ್ಲಿ ದೊಡ್ಡಾಟ ಬಂದಿದ್ದರಿಂದ ಆ ವೇಷಭೂಷಣದಿಂದ ದೊಡ್ಡಾಟ ಅಂತ. ಅಲ್ಲಿ ಇನ್ನೂ ಒಂದೇನಾಗ್ತಂದ್ರೆ ಸಣ್ಣಾಟ ಅಂತ ಒಂದಿದೆ. ನೀವು ಯಾರ್ಯಾರು ನೋಡಿದ್ರೆ ಗೊತ್ತಿಲ್ಲ. ಸಂಧ್ಯಾ ವಾಡ್ಯ ಅನ್ನೋದು ಒಂದು ಸಣ್ಣಾಟ, ಶ್ರೀಕೃಷ್ಣ ಪಾರಿಜಾತ ಅಂತ ಅನ್ನೋದು ಒಂದು ಸಣ್ಣಾಟ, ಕಡಲೆಬಟ್ಟಿ ಸ್ಟೇಷನ್ ಮಾತ್ರ ಅನ್ನೋದು ಒಂದು ಸಣ್ಣಾಟ, ಈ ಥರ ಸಣ್ಣ ಆಟಗಳು, ಆ ಡಬ್ಬಿನ ಆಟಗಳೆಲ್ಲ ಬರ್ತವೆ. ಮಹಾರಾಷ್ಟ್ರದ ಪ್ರಭಾವ ಈ ಮೂಡಲ್ಪಾಯದ ಕಲೆ ಒಂದು ಕಾಲದಲ್ಲಿ ಬಯಲುಸೀಮೆಯಲ್ಲಿ ಬಹಳ ಪ್ರಸಿದ್ಧವಾಗಿತ್ತು. ಬಹುಶಃ ದಯಮಾಡಿ ಮಾತಾಡಬೇಡಿ ಸರ್, ಫೋನ್ ಇದ್ರೆ ಹೊರಗಡೆ ಮಾತಾಡಬೇಡಿ ಸರ್. ಡಿಸ್ಟರ್ಬ್ ಆದ್ರೆ ಮಾತಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಇತ್ತು. ಆ ಕರಾವಳಿ ಕರ್ನಾಟಕದವ್ರು ಏನು ಮಾಡಿದ್ರು ಅಂದ್ರೆ ಅದನ್ನ ಕಥಕ್ ಕಡೆ ಶಾಸ್ತ್ರೀಯವಾದಂಥ ನೃತ್ಯಗಳಿತ್ತು. ಶಾಸ್ತ್ರೀಯ ನೃತ್ಯಗಳನ್ನ ಅಳವಡಿಸ್ಕೊಂಡು ಅಳವಡಿಸ್ಕೊಂಡು ಅದಕ್ಕೊಂದು ಫಾರ್ಮ್.
ಈ ಸಮಾರಂಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಎಚ್.ಬಿ. ವೆಂಕಟೇಶ್, ರಾಧಾಕೃಷ್ಣ ಶೆಟ್ರು, ಬಾರಾ ಸು ಶಿವಣ್ಣ, ಹಾಗೆಯೇ ಈಶ್ವರ ಪುರಸಭಾ ಮಾಜಿ ಅಧ್ಯಕ್ಷ ಜಗನ್ನಾಥ್, ಚಂದ್ರು ವಿಶ್ವಕವಿ, ಎಚ್.ಕೆ. ನರಸಿಂಹ, ಗೋಕುಲಮೂರ್ತಿ, ಶ್ರೀಮತಿ ಚಂದ್ರಮತಿ ಪುಟ್ಟಸಾಮಯ್ಯ, ಪ್ರಭಾವತಿ, ರೋಟರಿ ಕ್ಲಬ್ ವಾಸವಾಂಬ, ಹಾಗೆಯೇ ಬ್ಯಾಂಕ್ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪುಟ್ಟೇಗೌಡರ ಕುಟುಂಬಸ್ಥರು ಹಾಗೂ ಅಭಿಮಾನಿಗಳು ಭಾಗವಹಿಸಿದರು.